Welcome back to Happy Kutumba Vlogs. ಇಲ್ಲಿ ನಾನು ಸಮೃದ್ಧಿ ಸುಮ್ಮನೆ ಸುತ್ತಾ ಇದ್ದೀವಿ. ನಾಳೆಗೆ ಅಲ್ಲಿ ಆ, ಅಂಥದ್ದು ನಾಳೆಗೆ ಗ್ರೌಂಡ್ ಫ್ಲೋರಿನ ಸ್ಲ್ಯಾಬ್ ಹಾಕ್ತಾರೆ. ಓಪೆ ಓಪೆ ಕೊತ್ತೆ ಮಾಮ ಕೊತ್ತೆ. ಸೊ ಎಲ್ಲ ಎಲೆಕ್ಟ್ರಿಷಿಯನ್ ಎಲ್ಲ ಬಂದದ ಪೈಪ್ಗಳನ್ನೆಲ್ಲ ಹಾಕಿ ಎಲ್ಲನ ಹಾಕಿ ಮೌಲ್ಡಲ್ಲಿ ಹಾಕುವಂಥದ್ದನ್ನು ಹಾಕಿದ್ದಾರೆ. ಸೊ ತಮ್ಮ ಮತ್ತು ಇವರು ಸೇರಿ ಮೆಜರ್ಮೆಂಟ್ ಇದನ್ನೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಒಂದು ಮೌಲ್ಡು ರೆಡಿ ಆಗೋದಕ್ಕೆ. ನಾವು ಒಂದು ಹಾಕಿದ ನಂತರ ಮತ್ತೆ ನಾವೇನು ಮಾಡೋಕ್ಕಾಗಲ್ಲ, ಡ್ರಿಲ್ ಮಾಡೇ ಮತ್ತೆ ಇದು ಮಾಡಬೇಕಾಗತ್ತೆ, ಮೌಲ್ಡಿನದು ಇದು ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟನ್ನು ಚೆಕ್ ಮಾಡಿ ಮತ್ತೊಂದು ಸಲ ಪರ್ಫೆಕ್ಟ್ ಆಗಿದೆಯೋ ಅಂತ ಚೆಕ್ ಮಾಡ್ತಾ ಇದ್ದೀವಿ. ಅಪಾರ್ಟ್ಮೆಂಟ್ ಆದರೆ ಇದೆಲ್ಲ ಯೋಚನೆ ಬರಲ್ಲ, ಬಟ್ ಸ್ವಂತ ಮನೆ ಆದರೆ ಎಲ್ಲ ಯೋಚನೆ. ಇಲ್ಲಿ ನೋಡಿ ಸಮರ್ಥ ಹಿಡಿಯೋರು ಅಣ್ಣನ ಕರ್ಕೊಂಡು ಹೋಯ್ಕೋ ಸಮರ್ಥ, ಅದಕ್ಕೆ ಹಂಗ್ರಿ ಅಡ ಇಬ್ರು ಸೇರಿ ತಿನ್ಕ. ಲಾಕ ಇಲ್ಲ, ಅನ್ಲಾಕ ಇದ್ದು. ಮಕ್ಕಳಿಬ್ರಿಗೂ ಸೈಟಿಗೆ ಬಂದರೆ ಏನಾದರೂ ತಿನ್ಬೇಕಾಗತ್ತೆ. ಇಲ್ಲಿ ತಮ್ಮ ಮತ್ತು ಅವರೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ದಾರೆ ಈ ಕಡೆ. Welcome back. ನಾನೀಗ ಮನೆಯಲ್ಲೇ ಕೂತಿದ್ದೀನಿ, ಒಬ್ಬಳೇ ಇದ್ದೀನಿ. ಸಮರ್ಥ ಕೆಳಗಡೆ ಸ್ಕೇಟಿಂಗ್ ಮಾಡೋದಕ್ಕೆ ಹೋಗಿದ್ದಾನೆ. ನಾನು ಹಿಂದೆ ಹೇಳಿದಾಗೆ ಅವರು ಮತ್ತು ತಮ್ಮ ಮತ್ತೆ ಸೈಟಿಗೆ ಹೋಗಿದ್ದಾರೆ. ಇಲೆಕ್ಟ್ರಿಷಿಯನ್ಸ್ ಆ್ಯಕ್ಚುಲಿ ಮಧ್ಯಾಹ್ನ ಬಂದು ಒಂದೆರಡು ತಾಸಲ್ಲೇ ಮುಗಿಸೋಗೋರಿದ್ರಂತೆ. ಅವರು ನಾರ್ಮಲ್ ಹೇಗೆ ಹಾಕ್ತಾರೋ ಮಧ್ಯೆ ಒಂದು ಫ್ಯಾನು ಫ್ಯಾನು ಮತ್ತು ಆ ಕಡೆ ಈ ಕಡೆ ನಾಲ್ಕು ಲೈಟು ಇದನ್ನು ಹಾಕಿಬಿಡ್ತಾಯಿದ್ರು. ಬಟ್ ನಮ್ಮದು ಟೋಟಲಿ ಚೇಂಜ್ ಇದೆ ತುಂಬಾ. ನನ್ನ ತಮ್ಮನೇ ಡಿಸೈನ್ ಮಾಡಿರೋದು, ಎಲೆಕ್ಟ್ರಿಕಲ್ ಡಿಸೈನ್ ತಮ್ಮನದ್ದು. ಸೊ ಈಗ ತಮ್ಮನೇ ಬಂದಿದ್ದಾನೆ ಹೀಗೆ ಹೀಗೆ ಬೇಕಂತ. ಮತ್ತೆ ಅದನ್ನೆಲ್ಲ ನೋಡಿ ಇವರು ಕೂಡ ಫುಲ್ಲು ಡ್ರಾಯಿಂಗ್ಸ್ ಎಲ್ಲ ಪ್ರಿಂಟೌಟ್ ತೊಗೊಂಡೇ ಹೋಗಿದ್ದರು. ಬಚಾವ್ ಅಂದರೆ ನಮ್ಮ ಮನೆಯಲ್ಲೇ ಪ್ರಿಂಟರ್ ಇದೆ. ಸೊ ಇಮಿಡಿಯೇಟ್ ನಮ್ಗೆ ಬೇಕಾದಂಗೆ ನಾವು ಪ್ರಿಂಟೌಟ್ ತೊಗೋತೀವಿ. ಸೊ ಅದನ್ನು ಫುಲ್ಲು ನೋಡಿ ಇದು ಮಾಡ್ತೀವಿ. ಫುಲ್ ಇಲ್ಲ ಅಂದರೆ ನಾಳೆ ಏನಾದರೂ ಮೌಲ್ಡ್ ಆಗಿಬಿಟ್ರೆ ಮತ್ತೇನು ಚೇಂಜ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಮಧ್ಯಾಹ್ನ ಇಂಜಿನಿಯರ್ ಬಂದಾಗ ಇವರು ಹೋಗಿ ಟೇಪೆಲ್ಲ ತೊಗೊಂಡೋಗಿ ನೋಡುವಾಗ, ಯಾಕೆಂದರೆ ನಾವು ಹಾಲಲ್ಲಿ ನಾಲ್ಕು ಹುಕ್ ಬರುತ್ತೆ, ಆ ಹುಕ್ಕುಗೆ ನಿಯರ್ ಬೈ ಫ್ಯಾನ್ ಬಂದುಬಿಟ್ಟಿತ್ತಂತೆ. ಇದು ಹೇಗೆ ಹೀಗಾಯಿತು ಅಂತ ನೋಡುವಾಗ ಎಲೆಕ್ಟ್ರಿಷಿಯನ್ ಮಾರ್ಕ್ ಮಾಡ್ತಾ ಇರೋ ತಪ್ಪಿತ್ತು. ಹಾಗಾಗಿ ಎಲೆಕ್ಟ್ರಿಷಿಯನ್ನಿಗೆ ಫುಲ್ಲು ತಲೆಬಿಸಿಯಾಗಿದೆ, ಇದೇನು ನಂಗೆ ಸರಿ ಅನ್ನಿಸ್ತಾ ಇಲ್ಲ ಈ ಡಿಸೈನ್ ಅಂತೆಲ್ಲ ಹೇಳ್ತಾ ಇದ್ದಾನೆ. ಯಾಕೆಂದರೆ ಎಲೆಕ್ಟ್ರಿಷಿಯನ್ಸು ಒಂದರಿಂದ ಎರಡು ತಾಸಲ್ಲಿ ಹಾಗೆ ಮುಗಿಸ್ಬಿಟ್ಟು ಹೋಗ್ತಾರಂತೆ. ಆದರೆ ಇದು ಹಾಗಿಲ್ಲ, ಒಂದು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಮಾಡಿರೋದ್ರಿಂದ ಎಲ್ಲೂ ಮುಂದೆ ಪ್ರಾಬ್ಲಮ್ ಆಗಬಾರ್ದು, ಆ ರೀತಿಯಾಗಿ ಡಿಸೈನ್ ಮಾಡಿರೋದ್ರಿಂದ ಎಲೆಕ್ಟ್ರಿಷಿಯನ್ನಿಗೆ ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ. ಸೊ ಇನ್ನೂ ಕೂಡ ಸೈಟಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ನಾವು ಅದೇ ಆಲ್ರೆಡಿ ಹೋಗಿ ಸೆವೆನ್ ತರ್ಟಿ, ನಾನು ಸೆವೆನ್ ಸೆವೆನ್ ತರ್ಟಿ ಒಳಗಡೆ ಬಂದುಬಿಟ್ಟೆ. ಇವ್ರಿಗೆ ಕೂಡ ಕಾರ್ಡ್ಬೋರ್ಡ್ ಶೀಟೆಲ್ಲ ಬೇಕಂತ ಎಲೆಕ್ಟ್ರಿಷಿಯನ್ಸ್ ಹೇಳಿದರು. ಯಾಕೆಂದರೆ ಅದೆಲ್ಲ ಏನೇನೋ ಕ್ಲೋಸ್ ಮಾಡಿಡೋದಕ್ಕೆ, ನಾಳೆ ಮೌಲ್ಡ್ ಹಾಕುವಾಗ ಸಿಮೆಂಟ್ ಅದ್ರ ಒಳಗಡೆ ಹೋಗಬಾರ್ದಲ್ಲ ಪೈಪ್ ಒಳಗಡೆ ಎಲ್ಲ. ಬಟ್ ಸಮೃದ್ಧಿ ಮತ್ತೆ ಬರ್ತೀನಿ ಅಂತ ಅವ್ರ ಜೊತೆನೇ ಹೋಗಿದ್ದಾಳೆ. ನಾನು ಮನೆಯಲ್ಲೇ ಇರ್ತೀನಿ ಅಂತ ಇದ್ದೀನಿ. ಇನ್ನೂ ಬಂದಿಲ್ಲ. ಟೈಮ್ ಎಂಟು ಇಪ್ಪತ್ತಾಗ್ತಾಯಿದೆ. ತಮ್ಮನಿಗೆ ಏಕಾದಶಿ ಉಪವಾಸ ಆದರೂ ಕೂಡ ಓಡಿ ಬಂದಿದ್ದಾನೆ. ಯಾಕೆಂದರೆ ಒಂದು ಸಲ ಮೌಲ್ಡ್ ಆದ ನಂತರ ಮತ್ತೇನೂ ಚೇಂಜ್ ಮಾಡೋಕ್ಕಾಗಲ್ಲ. ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ, ತಪ್ಪು ಹಾಕಿದ್ರೂ ಮತ್ತೆ ಮುಂದೆ ಏನೂ ಮಾಡೋಕ್ಕಾಗಲ್ಲ, ಡ್ರಿಲ್ಲೇ ಹಾಗೆ ಮಾಡಬೇಕಾಗತ್ತೆ. ಡ್ರಿಲ್ ಮಾಡಿದಾಗ ಮೌಲ್ಡಿನ ಇದು ಕಡಿಮೆ ಆಗುತ್ತೆ ಅಂತ ಅವನು ಓಡಿ ಬಂದಿದ್ದಾನೆ. ನಾಳೆ ಬೆಳಿಗ್ಗೆ ಎದ್ದರೆ ಅವನಿಗೆ ಕೊಯಮತ್ತೂರಿಗೆ ಹೋಗಬೇಕು. ಅಷ್ಟಿದ್ರೂ ಓಡಿ ಬಂದಿದ್ದಾನೆ. ಬೇಡ ಅಂತ ಹೇಳಿದೆ, ಆಗುವಾಗ ಆಗತ್ತೆ ಅಂತ. ಆದರೂ ಅವನಿಗೆ ಮನಸ್ಸು ತಡೆದಿಲ್ಲ, ಹಾಗೆ ಬಂದಿದ್ದಾನೆ ಅವನು. ಹಾಗೆ ಹಸ್ದುಕೊಂಡೆ. ನೋಡಬೇಕು ಈಗ ಎಷ್ಟೊತ್ತಿಗೆ ಸೈಟಿಂದ ಬರ್ತಾರೋ. ಸ್ವಂತ ಮನೆ ಅಂದರೆ ಸುಲಭ ಅಲ್ಲಪ್ಪ. ಅಪಾರ್ಟ್ಮೆಂಟ್ ತಗೊಂಡ್ರೆ ಈ ರೀತಿದೆಲ್ಲ ಯಾವುದೇ ರೀತಿ ಟೆನ್ಷನ್ ಇರಲ್ಲ, ಈ ರೀತಿ ಟೆನ್ಷನ್ ಅಲ್ಲ. ಬಟ್ ಇಲ್ಲಿ ಹಾಗಲ್ಲ. ಸ್ವಂತ ಮನೆ ಆದಾಗ ನಾವು ಇಂಚಿಂಚು ಇಂಚಿಂಚು ನಿಂತು ಕಾಂಟ್ರಾಕ್ಟ್ ಕೊಟ್ಟರೂ ಕೂಡ ನಾವು ಆ ಡಿಸೈನನ್ನು ಹಿಡ್ಕೊಂಡು ನಾವು ಇದು ಕರೆಕ್ಟ್ ಬರ್ತಾ ಇದೆಯಾ ಇಲ್ವಾ ಅಂತ ನೋಡಿ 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 ಇದು ಮಾಡಬೇಕಾಗತ್ತೆ. ಮತ್ತು ಪ್ರತಿಯೊಂದು ಮಟೀರಿಯಲ್ ಬಂದಾಗ ಚೆಕ್ ಮಾಡಬೇಕಾಗತ್ತೆ. ಯಾಕೆಂದರೆ ಚೇಂಜ್ ಇರುತ್ತೆ, I S I mark ಇರೋದೆಲ್ಲ ಆಗಿಲ್ಲ ಇಲ್ಲದೆ ಇರೋದಿರುತ್ತೆ. ಸೊ ಪ್ರತಿಯೊಂದನ್ನು ತುಂಬ ಡೀಪಾಗಿ ನಾವು ನೋಡ್ತಾ ಹೋಗಬೇಕಾಗತ್ತೆ. Daily at least one time ಆದರೂ ಸೈಟಿಗೆ ಹೋಗಿ ಏನೇನಾಗಿದೆ ಆ ದಿವಸ, ಏನಾದರೂ ಮಿಸ್ಟೇಕ್ ಆಗಿದೆಯಾ, ಇದ್ದರೆ ಅಲ್ಲಿ ನಾವು ರೆಕ್ಟಿಫೈ ಮಾಡ್ಕೋಬೋದಾ, ಅದನ್ನೆಲ್ಲ ನೋಡಿ ಮಾಡಿ ಮಾಡ್ತಾನೆ ಹೋಗಬೇಕಾಗತ್ತೆ. ಸೊ ಸ್ವಂತ ಮನೆ ಕಟ್ಟೋರಾಗಿದ್ದಲ್ಲಿ ಸ್ವಂತ ಮನೆ ಎಲ್ಲಿ ಮನೆ ಎಲ್ಲಿ ಕಟ್ಟಿಸ್ತಾ ಇದ್ದೀರಾ, ನಿಯರ್ ಬೈ ಹೋಗಿ ಇರೋದು ತುಂಬಾ ಮುಖ್ಯ ಆಗುತ್ತೆ. ನಾವು ಬಚಾವ್ ಅಂದರೆ ನಿಯರ್ ಬೈ ಶಿಫ್ಟ್ ಆಗಿರೋದು. ಹಾಗೆ ನಾವು ಅವಾಗವಾಗ ಅಂತೂ ಡೈಲಿ ಒನ್ ಟೈಮ್ ಅಂತೂ ಹೋಗೇ ಹೋಗ್ತೀವಿ, ಕೆಲವೊಮ್ಮೆ ಟೂ ತ್ರೀ ಟೈಮ್. ಇವತ್ತು ಥರ್ಡ್ ಟೈಮ್ ಫೋರ್ತ್ ಟೈಮ್ ಹೋಗಿದ್ದಾರೆ ಈಗ ಅವರು. ಬೆಳಿಗ್ಗೆ ಹೋಗಿದ್ವಿ, ಬಾರ್ ಬೆಂಡಿಂಗನ್ನವರು ಇದು ವರ್ಕ್ ಮಾಡ್ತಾಯಿದ್ರು. ಸೊ ಇವರು ಮತ್ತೆ ಮಧ್ಯಾಹ್ನ ಹೋದರು. ಮಧ್ಯಾಹ್ನ ಹೋಗಿ ಎಲೆಕ್ಟ್ರಿಷಿಯನ್ಸ್ ಬಂದಿದ್ದ, ಎಲೆಕ್ಟ್ರಿಷಿಯನ್ ಬಂದಿದ್ದ, ಮತ್ತು ಇಂಜಿನಿಯರ್ ಬಂದಿದ್ದರು. ಆಗ ಎಲೆಕ್ಟ್ರಿಷಿಯನ್ ವರ್ಕ್ ಸ್ಟಾರ್ಟ್ ಮಾಡಿದ್ದಷ್ಟೇ, ಮುಗ್ದಿರಲಿಲ್ಲ. ಹಾಗೆ ಇವರು ಹೋಗಿ ಅವನು ಹಾಕಿರೋ ತಪ್ಪೆಲ್ಲ ಕಂಡುಹಿಡಿದು ಇವರೆಲ್ಲ ಸೇ ಇವರು ಇಂಜಿನಿಯರ್ ಸೇರಿ ಅದನ್ನೆಲ್ಲ ಹೇಳಿ, ನಮಗೆ ಡಿಸೈನಲ್ಲಿ ಇರೋ ಹಾಗೆ ಬೇಕು, ನೀವು ಅಂದ್ಕೊಂಡಂಗೆ ಬೇಡ ಅಂತ ಹೇಳಿ ಮತ್ತು ಈಗ ಹೋಗಿ ನಿಂತಿದ್ದಾರೆ ಇವರು, ಮತ್ತು ತಮ್ಮ ನಿಂತಿದ್ದಾರೆ. ನಿಂತು ನಿಂತು ಮಾಡಿಸ್ಬೇಕಾಗತ್ತೆ. ಕೆಲವೊಂದು ಸಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಈಗ ನಮ್ದು ಹೇಗಿದೆ ಅಂದರೆ ಮನೆ ಪ್ಲ್ಯಾನು ಯಾವುದೋ ನಾರ್ಮಲ್ ಇಂಜಿನಿಯರ್ ಹಾಕಿ ಕೊಟ್ಟಿರೋವಂಥದ್ದಲ್ಲ, ಆರ್ಕಿಟೆಕ್ಟ್ ಹತ್ರ ನಾವು ಮಾಡಿಸಿರೋದು. ಸೊ ನಾರ್ಮಲ್ ಇಂಜಿನಿಯರಿಗೂ ಆರ್ಕಿಟೆಕ್ಟ್ ಪ್ಲ್ಯಾನ್ ಮಾಡೋದಕ್ಕೂ ತುಂಬಾ ಚೇಂಜಸ್ ಇರುತ್ತೆ. ನಾರ್ಮಲಿ ತರ್ಟಿ ಫೋರ್ಟಿ ಸೈಟಿಗೆ ನಾರ್ಮಲಾಗಿ ಟ್ವೆಲ್ ಪಿಲ್ಲರ್ನ ಕೊಡ್ತಾರೆ. ನಮ್ಮದು ಫೋರ್ಟೀನ್ ಪಿಲ್ಲರ್ ಬಂದಿದೆ. ಜೊತೆಯಲ್ಲಿ ಬೀಮ್ ಜಾಸ್ತಿ ಇದೆ, ಅದೆಲ್ಲ ಡಿಪೆಂಡ್ ಆಗುತ್ತೆ. ಸೊ ಆ ಬೀಮು ಇದೆಲ್ಲ ಎಷ್ಟಿದೆ ಅನ್ನೋದ್ರ ಮೇಲೆ ನಾಳೆ ಹಾಕುವಂಥ ಮೌಲ್ಡ್ ಕೂಡ, ಸ್ಲ್ಯಾಬ್ ಏನು ಹಾಕ್ತೀವಲ್ಲ ಅದ್ರ ಸೈಜ್ ಕೂಡ ಡಿಸೈಡ್ ಆಗುತ್ತಂತೆ. ಸೊ ಬೀಮ್ ಜಾಸ್ತಿ ಇದ್ದ ಹಾಗೆ ಮೌಲ್ಡ್ನ ಥಿಕ್ನೆಸ್ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನಾರ್ಮಲಿ ಸಿಕ್ಸ್ ಇಂಚ್ ಹಾಕ್ತಾರಂತೆ, ಆದರೆ ನಮ್ಮದು ಬೀಮ್ ಜಾಸ್ತಿ ಬಂದಿರೋದ್ರಿಂದ ನಾಳೆ ಫೈವ್ ಇಂಚ್ ಸ್ಲ್ಯಾಬನ್ನು ಆರ್ಕಿಟೆಕ್ಟು ಹೇಳಿದ್ದಾರೆ ಹಾಕೋದಕ್ಕೆ, ಅಂದರೆ ಡಿಸೈನ್ ಮಾಡಿಕೊಟ್ಟಿರುವಂಥದ್ದು. ಸೊ ನಾಳೆ ಒಂದು ಫಸ್ಟ್ ಮೌಲ್ಡ್ ಮುಗಿದುಬಿಟ್ರೆ ಏನೋ ಒಂದು ನೆಮ್ಮದಿ, ಮಳೆ ಏನೂ ತೊಂದರೆ ಕೊಡದೇ ಇತ್ತು ಮುಗಿದ್ರೆ. ತಾಡ್ಪಾಲೆಲ್ಲ ತಂದಿಟ್ಟಿದ್ದೀವಿ, ಆದರೂ ಹಾಕುವಾಗ ತೊಂದರೆ ಆದರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈವ್ನಿಂಗ್ ನಂತರ ಎಷ್ಟು ಬಂದರೂ ಪರವಾಗಿಲ್ಲ, ಬಟ್ ಹಾಕಿ ಒಂದು ಎರಡು ತಾಸು ಅದು ಡ್ರೈ ಆಗಿವರೆಗೆ ಅಲ್ಟ್ರಾಟೆಕ್ ಸಿಮೆಂಟನ್ನು ಯೂಸ್ ಮಾಡ್ತಾಯಿದ್ದೀವಿ ಅಂತ ಅಂದ್ಕೋತೀನಿ, ಬೇಗ ಇದಾಗುತ್ತೆ. ಆದ್ರೂ ಇದು ನಾಳೆ ಮೌಲ್ಡ್ ಹಾಕಿ ಮುಗಿದು ಒಂದು ಎರಡು ಮೂರು ತಾಸು ಆಗೋವರೆಗೆ ಒಂದು ರೀತಿ ಏನೋ ಒಂದು ರೀತಿ ಪುಕ್ಕು ಪುಕ್ಕು ಮಳೆ ಅಂತ ಇರುತ್ತೆ. ಮಳೆಗಾಲ ಬೇರೆ, ಮಳೆ ಬೇಕು ನಮಗೆ. ನಾಳೆ ಈವ್ನಿಂಗ್ ನಂತರ, ನಾಳೆ ಬೆಳಗ್ಗೆಯಿಂದ ಸಂಜೆವರೆಗೆ ನಮಗೆ ಸ್ವಲ್ಪ ಬಿಡುವು ಮಾಡಿಕೊಟ್ರೆ ಮಳೆ ತುಂಬಾ ಹೆಲ್ಪ್ ಆಗ್ತಾಯಿತ್ತು. ನೋಡಬೇಕು. ನಮ್ಮ ಮನೆಯವರಿಗಂತೂ ಫುಲ್ಲು ಟೆನ್ಷನ್ ಹಾಕ್ಕೊಂಡಿದ್ರೆ ಫುಲ್ಲು ಸ್ಟ್ರೆಸ್ ತುಂಬ ಜಾಸ್ತಿ ಆಗ್ತಾಯಿದೆ. ನಾನು ಅದನ್ನು ಹೇಳ್ತಾ ಇದ್ದೀನಿ, ತುಂಬ ಸೈಲೆಂಟ್ ಆಗ್ತಾಯಿದ್ದೀರಾ, ಸ್ಟ್ರೆಸ್ ಆಗ್ತಾಯಿದೆ ನಿಮಗೆ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ ನಮಗೆ. ಇಬ್ಬರು ಮಕ್ಕಳನ್ನು ನೋ ಇದು ಮಾಡಿಕೊಂಡು ಮನೆ ಆ ಕಡೆಯಿಂದ ನೋಡ್ಕೋಬೇಕು, ಇವ್ರ ವರ್ಕನ್ನು ನೋಡ್ಕೋಬೇಕು, ಎಲ್ಲನೂ ನಿಭಾಯಿಸ್ಕೊಂಡು ಹೋಗಲೇಬೇಕು. ಅನಿವಾರ್ಯ ಇನ್ನೊಂದು ವರ್ಷ ಈ ಲೈಫ್ ಹೀಗೆ ಇರುತ್ತೆ ಅಂತ ಅನಿಸುತ್ತೆ. ನಾನು ಈ ಮನೆ ಬಂದಾಗಿಂದನೂ ಹೀಗೆ ಫ್ರೀ ಅನ್ನೋದೇ ಇಲ್ಲ ಅನ್ನೋ ಏನೋ ಒಂದು ಇದ್ದಿದ್ದು ಫುಲ್ ಸ್ಟ್ರೆಸ್ಫುಲ್ ಲೈಫ್ ಆಗಿದೆ. ಈ ರೀತಿ ಸ್ಟ್ರೆಸ್, ಯಾಕಂದರೆ ಆ ಕಡೆ ಮನೆ ಕಡೆನೂ ನೋಡ್ಕೋಬೇಕು, ಮುಂದೆ ನಾಳೆ ಏನಾಗುತ್ತೆ ಏನು ಪ್ಲ್ಯಾನ್ ಮಾಡ್ತೀವಿ, ರಾತ್ರಿ ಕೂತು ಇವರು ಡಿಸೈನೆಲ್ಲ ತೆಗೆದು ನೋಡ್ತಾ ಇರ್ತಾರೆ, ಎಲ್ಲಿ ಏನು ಮಾಡ್ತಾರೆ, ಏನು ಹೇಗಿದೆ ಎಲ್ಲ. ನನಗಷ್ಟೊಂದು ಅರ್ಥ ಆಗಲ್ಲ, ಇವ್ರು ಎಕ್ಸ್ಪ್ಲೇನ್ ಮಾಡಿದರೆ ಅರ್ಥ ಆಗುತ್ತೆ. ನಂಗೆ ಅಷ್ಟು ಚಿಕ್ಕ ಚಿಕ್ಕ ಗೊತ್ತಾಗಲ್ಲ, ಅಷ್ಟೊಂದು ಕುತ್ಕೊಂಡು ನೋಡೋ ಇದು ನನಗಿಲ್ಲ ಚಿಕ್ಕ ಚಿಕ್ಕದನ್ನು. ಬಟ್ ಇವರು ಫುಲ್ ಎಲ್ಲ ಏನೇ ಕಳಿಸ್ಲಿ ಆರ್ಕಿಟೆಕ್ಟು, ಅದನ್ನು ಫಸ್ಟ್ ಮಾಡೋ ಕೆಲಸ ಪ್ರಿಂಟೌಟ್ ತೆಕ್ಕೋತೀವಿ, ಮತ್ತು ಅದನ್ನು ಕೂತು ನೋಡೋದು ಏನು ಮಾಡ್ಬೋದು. ನಾನು ಈಗಿಂದ ಅಂತ ಅಲ್ಲ, ನಾವು ಸ್ಟಾರ್ಟಿಂಗ್ ಅವರೇನು ಮನೆ ಪ್ಲ್ಯಾನಿಂಗ್ ಮಾಡ್ತಾಯಿದ್ವಲ್ಲ ಆಗಲೂ ಅಷ್ಟೆ, ಅವ್ರು ಕಳ್ಸಿದ ತಕ್ಷಣ ನಾವು ಪ್ರಿಂಟೌಟ್ ತೆಕ್ಕೊಳ್ಳೋದು, ಇದು ಹೀಗೆ ಬಂದರೆ ಹೀಗಾಗತ್ತೆ, ನಮ್ಗೆ ಹೀಗೆ ಬೇಕಾ, ನಮ್ಗೆ ಹಾಗೆ ಬೇಕಾ, ನಮ್ಮ ರಿಕ್ವೈರ್ಮೆಂಟ್ಗಳು ಕೂಡ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ರಿಕ್ವೈರ್ಮೆಂಟ್ ಸ್ಯಾಟಿಸ್ಫೈಡ್ ಅಂತ ಅಲ್ಲ, ಬಟ್ ನಮ್ಮ ರಿಕ್ವೈರ್ಮೆಂಟ್ಗೆ ಹತ್ತಿರ ಆಗಿರೋಂಥ ಪ್ಲ್ಯಾನ್ ಬೇಕು. ಯಾಕಂದರೆ ನಮ್ಮ ರಿಕ್ವೈರ್ಮೆಂಟ್ ಹೀಗೆ ಬೇಕು ಅಂದರೆ ಹೀಗೆ ಬರೋಕ್ಕೆ ಆಗಲ್ಲ, ಯಾಕೆಂದರೆ ಮಧ್ಯೆ ಮಧ್ಯೆ ಪಿಲ್ಲರ್ಗಳು ಬರುತ್ತೆ, ಅದೆಲ್ಲ ಆಗುತ್ತೆ. ಸೊ ಅಟ್ಲೀಸ್ಟ್ ನಿಯರ್ by ಅಂತಾದರೂ ಮಾಡ್ಕೋಬೇಕಾಗತ್ತಲ್ಲ, ಹಾಗಾಗಿ. Welcome back. ಈಗ ಟೈಮ್ ಬಂದು ಹತ್ತು ಇಪ್ಪತ್ತೈದು ಆಗ್ತಾಯಿದೆ. ನಾನು ಜಸ್ಟ್ ಸೈಟಿಂದ ಮನೆಗೆ ಬಂದೆ. ಇವತ್ತು ಗ್ರೌಂಡ್ ಫ್ಲೋರ್ನ ಮೌಲ್ಡನ್ನು ಹಾಕ್ತಾ ಇದ್ದಾರೆ, ಅದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ಪೂಜೆಗೆ ನೀವೇ ಬರಬೇಕಂತ ಅಲ್ಲಿ ಕೆಲಸಗಾರರು ಹೇಳಿದರು. ಲಾಸ್ಟ್ ಟೈಮ್ ಹೇಳಿದಾಗ ಮೇಸ್ತ್ರಿ ಮಾಡಬೇಕಂತ ಹೇಳಿದರು. ಈ ಟೈಮು ಯಾರು ಮನೇಲಿ ಗೃಹಿಣಿ ಇರ್ತಾಳೋ ಒಂದೇ ಅವಳು ಮಾಡಬೇಕಂತ ಹೇಳಿದರು. ಸೊ ಅರ್ಜೆಂಟಲ್ಲಿ ಹೋಗಿ ಏನೋ ಒಂದು ಪುಟ್ಟ ಪೂಜೆ ಮಾಡಿ ಮನೆಗೆ ಬಂದಾಯಿತು. ಎಲ್ಲ ಕೆಲಸಗಳು ಹಾಗೆ ಪೆಂಡಿಂಗ್ ಇದೆ ಮನೆಯಲ್ಲಿ, ಅಡುಗೆ ಎಲ್ಲ ಆಗಿದೆ, ಬಟ್ ಕ್ಲೀನಿಂಗು ಅದು ಕೆಲಸಗಳೆಲ್ಲ ಹಾಗೇ ಇದೆ. ಇವತ್ತಿನ ಮಟ್ಟಿಗೆ ಸದ್ಯಕ್ಕೆ ಮೋಡ ಇದೆ, ಗೊತ್ತಿಲ್ಲ ಮಳೆ ಎಷ್ಟೊತ್ತಿಗೆ ಬರುತ್ತೋ ಏನೋ. ಒಂದು ನಾಲ್ಕೈದು ತಾಸು ಮಳೆ ಬಿಡುವು ಕೊಟ್ಬಿಟ್ರೆ ಫಸ್ಟ್ ಮೋಲ್ಡು ಆರಾಮಾಗಿ ಮುಗಿಯುತ್ತೆ. ಅದನ್ನು ಮುಗಿದ್ಬಿಟ್ರೆ ಒಂದು ಸದ್ಯಕ್ಕೆ ಒಂದು ರಿಲೀಫು. ಮತ್ತು ಇನ್ನೊಂದು ಮಂತ್ ಒನ್ ಆ್ಯಂಡ್ ಹಾಫ್ ಮಂತಿಗೆ ಮತ್ತೊಂದು ಬರುತ್ತೆ, ಮತ್ತೆ ಒಂದು ಬರುತ್ತೆ, ಹಾಗೆ ಬರ್ತಾ ಇರುತ್ತೆ. ನೋಡೋಣ, ಮಳೆ ಒಂದು ಬರದೇ ಇರಲಿ ಅಂತ ದೇವರಲ್ಲಿ ಪುಟ್ಟ ಪ್ರಾರ್ಥನೆ, ಯಾವುದೇ ವಿಘ್ನ ಇಲ್ಲದೆ ಸ್ಲ್ಯಾಬ್ ಹಾಕಿ ಇವತ್ತು ಮುಗಿಲಿ ಅಂತ ಅಷ್ಟೇ. ಫಸ್ಟ್ ಗ್ರೌಂಡಿಗೆ ಹಾಕಿದ್ದಾದರೆ ಅಂದರೆ ಎಲ್ಲ ಬೇಸಿಗೆ ಏನು ಹಾಕ್ತೀವೋ ಅದನ್ನು ಹಾಕುವಾಗ ಎಷ್ಟು ಟೆನ್ಷನ್ ಇರಲಿಲ್ಲ. ಈಗ ತುಂಬ, ಯಾಕೆಂದರೆ ಈಗ ಎಲೆಕ್ಟ್ರಿಕಲ್ ವೈರಿಂಗ್ಗೆ ಎಲ್ಲ ಪೈಪ್ಗಳನ್ನು ಹಾಕ್ತಾರೆ. ಸೊ ಅದೆಲ್ಲವುಗಳು ನೀಟಾಗಿ ಹೋಗಬೇಕು, ಅದು ಎಲ್ಲೂ ಕಟ್ಟಾಗಬಾರ್ದು, ಎಲ್ಲ ನೋಡ್ತಾ ಇರಬೇಕಾಗತ್ತೆ. ಸೊ ನಮ್ಮ ಮನೆಯವರು ಹೋಗಿದ್ದಾರೆ ಅಲ್ಲಿ ನೋಡ್ತಾ, ಬೆಳಗ್ಗೆನೇ ಹೋಗಿದ್ದಾರೆ, ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟವ್ರು ಹಾಗೆ ಹೋಗಿದ್ದಾರೆ, ಏಯ್ಟ್ ತರ್ಟಿಗೆಲ್ಲ ಹೋಗಿದ್ದಾರೆ. ಸೊ ನೋಡೋಣ ಎಷ್ಟೊತ್ತಿಗೆ ಮುಗಿಯುತ್ತೆ, ಏನಾಗುತ್ತೆ ಏನೇನಂತ. ಅವ್ರಿಗೆ ಕೆಲವು ಮೀಟಿಂಗ್ಗಳನ್ನು ಕೂಡ ಅಟೆಂಡ್ ಆಗಲೇಬೇಕು ಸುವರ್ಣ ಅಂತ ಹೇಳಿದ್ದಾರೆ.
ಗೊತ್ತಿಲ್ಲ, ಎಲ್ಲ ಕಡೆ ಮ್ಯಾನೇಜ್ ಮಾಡ್ಕೋಬೇಕು, ಲೈಫೇ ಹಾಗೆ. ಬಟ್ ಕಟ್ಟು ಮುಗಿಯೋವರೆಗೆ ನೀವು ಕಾಂಟ್ರಾಕ್ಟ್ರಿಗೆ ಕೊಟ್ಬಿಟ್ಟು ಆ ಕಡೆ ನೋಡಲ್ಲ ಅಂದರೆ, ಏನೇ ಆದರೂ ನೋಡಲ್ಲ ಅಂದರೆ ಅದು ಬೇರೆ. ಬಟ್ ನಾವು ಹಾಗಲ್ಲ, ಕಾಂಟ್ರಾಕ್ಟ್ ಕೊಟ್ಟಿದ್ದು ಹೌದು, ನಾವು ನಿಂತು ನೋಡ್ತೀವಿ. ನಾವು ಡಿಸೈನ್ ಇದನ್ನೆಲ್ಲ ಮಾಡಿ ನಮಗೆ ಏನಾದರೂ ತಪ್ಪು ಕಂಡ್ರಲ್ಲಿ ನಾವು ಕ್ವಶನ್ ಮಾಡ್ತೀವಿ, ಇದನ್ನೆಲ್ಲ ಮಾಡ್ತೀವಿ. ಎಂಜಿನಿಯರ್ ಕೂಡ ತುಂಬ ಚೆನ್ನಾಗಿದ್ದಾರೆ, ಆರ್ಕಿಟೆಕ್ಟ್ ಕೂಡ ನಮಗೆ ತುಂಬ ಚೆನ್ನಾಗಿರೋರು ಸಿಕ್ಕಿದ್ದಾರೆ. ಸೊ ಎಲ್ಲರ ನಡುವಿನ ಅಂಡರ್ಸ್ಟ್ಯಾಂಡಿಂಗಿಂದ ಇಷ್ಟು ಹೋಗ್ತಾ ಇದೆ. ಟೆನ್ಷನ್ ಇದ್ದೇ ಇರುತ್ತೆ ಮನೆ ಕಟ್ಟಿ ಮುಗಿಯೋವರೆಗೆ, ಸ್ವಂತ ಮನೆ ಹೋಗಿ ಉಳಿಯೋವರೆಗೆ ಟೆನ್ಷನ್. ನಮಗೆ ಅಪಾರ್ಟ್ಮೆಂಟ್ ಹಾಗಾಗಲ್ಲ, ನೀವು ಇಂಚಿಂಚಲ್ಲೂ ನೀವು ನೋಡ್ಕೋಬೇಕಾಗತ್ತೆ, ಇದು ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಕೆಲಸದವ್ರು ಏನು ಮಾಡೋ ಏನೋ ಮುಚ್ಚಾಕ್ಬಿಟ್ರೆ ಅದು ಮುಂದೆ ನಾವು ಸರಿ ಮಾಡೋಕ್ಕಾಗಲ್ಲ. ಸೊ ಮನೆ ಕಟ್ಟುವಾಗಲೇ ನೋಡ್ಕೋಬೇಕು. ಹಾಗಾಗಿ ಇದು ಅಷ್ಟೇ, ಮನೆ ಕಟ್ಟಿ ಮುಗಿಯೋವರೆಗೆ ಸ್ಟ್ರೆಸ್ಫುಲ್, ಸ್ಟ್ರೆಸ್ ಅಂದರೆ ಅಷ್ಟಿರುತ್ತೆ. ಇವ್ರ ಫ್ರೆಂಡ್ ಒಬ್ರು ಹೇಳ್ತಾಯಿದ್ರು, ಮನೆ ಕಟ್ಟಿ ಅವ್ರು ಮುಗಿಸಿದ್ದಾರೆ ಈಗ ಸದ್ಯ ಒನ್ ಟೂ ಮಂತ್ಸ್ ಆಯಿತು ಅವ್ರದ್ದು ಗೃಹ ಪ್ರವೇಶ ಆಗಿ. ಮನೆ ಕಟ್ಟಿ ಮುಗಿಯೋವರೆಗೆ ತಲೆ ಕೂದಲೆಲ್ಲ ಉದುರೋಗುತ್ತೆ, ಎಲ್ಲ ಇಳಿದೋಗುತ್ತೆ, ವೇಟೆಲ್ಲ ಇದಾಗುತ್ತೆ ಅಂತ. ಅಂದರೆ ಅಷ್ಟು ಸ್ಟ್ರೆಸ್ ಇರುತ್ತೆ ಸ್ವಂತ ಮನೆಯನ್ನು ಕಟ್ಟುವಾಗ, ಅಷ್ಟು ಸ್ಟ್ರೆಸ್ ಇರುತ್ತೆ. ಆದರೆ ಅದಾದ ನಂತರ ಇದು ಸಿಗೋ ಖುಷಿ ಇದೆಯಲ್ಲ, ಅದು ನಮ್ಗೆ ಅಪಾರ್ಟ್ಮೆಂಟಿಗೆ ಹೋದರೆ ಸಿಗೋಲ್ಲ. ಯಾಕೆಂದರೆ ನಮ್ಮದೇ ಓನ್, ನೀವು ಕೆಳಗಿಂದ ಮೇಲ್ವರೆಗೆ ನಿಮ್ಮದೇ ಓನ್ ಇರುತ್ತೆ, ನಿಮ್ಮದೇ ಎಲ್ಲನೂ. ಮತ್ತು ನಮಗೆ ಬೇಕಾದಂತೆ ನೀವು ಅಪಾರ್ಟ್ಮೆಂಟಲ್ಲಿ ಅವ್ರು ಏನು ಸ್ಟ್ರಕ್ಚರ್ ಕೊಟ್ಟಿದ್ದಾರೋ ಅದನ್ನು ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ನಮ್ಗೆ ಹತ್ತಿರ ಹತ್ತಿರ ಅಟ್ಲೀಸ್ಟ್ ಇಷ್ಟ ಆಗುವಷ್ಟಾದರೂ ಮಾಡ್ಕೋಬೋದು. ಏನೋ ಒಂದು ರೀತಿ ಖುಷಿ, ಆದರೆ ಅಷ್ಟೇ ಬಿಡುವಿಲ್ಲದ ಜೀವನ ಈಗ. ಇದೊಂದು ವರ್ಷ, ಇದಕ್ಕೆ ಸ್ಯಾಕ್ರಿಫೈಸ್ ಮಾಡಲೇಬೇಕು ನಾವು. ಉಳಿದೆಲ್ಲ ನಮ್ಮ ಖುಷಿ ಅಥವಾ ಎಲ್ಲೋ ಹೋಗೋದು ಇದು ಇವುಗಳನ್ನೆಲ್ಲ ಸದ್ಯಕ್ಕೆ ಬದಿಗಿಟ್ಟು ಮೇನ್ ಕಾನ್ಸಂಟ್ರೇಷನ್ ನಮ್ಮದು ಮನೆ. ಈಗ ಮಧ್ಯಾಹ್ನ ಊಟಕ್ಕೆ ಎಂಜಿನಿಯರನ್ನು ಕೂಡ ಕರೆದಿದ್ದೀವಿ ಬನ್ನಿ ಅಂತ. ಸೊ ಅವರು ಓಕೆ ಬರ್ತೀನಿ, ಇದನ್ನು ಮೌಲ್ಡ್ ಹಾಕಾದ ನಂತರ ಅಂತ ಹೇಳಿದ್ದಾರೆ. ಸೊ ಈಗ ಸಮೃದ್ಧಿ ಸ್ಕೂಲಿಂದ ಕರ್ಕೊಂಡು ಬರೋಕೆ ಹೋಗಬೇಕು ಟ್ವೆಲ್ ತರ್ಟಿಗೆ. ಈಗ ಟ್ವೆಲ್ ಟೆನ್ ಆಯಿತು. ಅದಕ್ಕೋಸ್ಕರ ಮೊದಲೇ ಅನ್ನ ಇಟ್ಟಿದ್ದೀನಿ ಇಲ್ಲಿ. ಸಾಂಬಾರು ಬೆಳಿಗ್ಗೆನೇ ಬೇಗ ಮಾಡಿದ್ದೆ, ಮತ್ತು ನಾನು ಕೂಡ ಸೈಟ್ ಕಡೆ ಹೋದರೆ ಮಾಡೋಕ್ಕಾಗದೇ ಇದ್ರೆ ಅಂತ. ಮತ್ತು ಪಲ್ಯವನ್ನು ಆಲ್ರೆಡಿ ಮಾಡಿದ್ದೀನಿ ಬೆಳಿಗ್ಗೆ, ಅದು ಕ್ಯಾರೆಟ್ ಪಲ್ಯ ಮಾಡಿರೋದು. ಅದು ಸ್ವಲ್ಪ ಸಿಹಿಯಾಗಿ ಮಾಡ್ತೀನಿ, ಸಮೃದ್ಧಿ ತಿಂತಾಳೆ ಅಂತ. ಸೊ ವೆಜಿಟೇಬಲ್ಸ್ ತಿನ್ನೋಕ್ಕೆ. ಇನ್ನು ಟೊಮೆಟೊ ರೈಸ್ ಬಾತ್ ಮಾಡಿದ್ದು, ಖಾರ ಮಾಡಲ್ಲ ಸಮರ್ಥ, ತಿನ್ನಲ್ಲ ಖಾರ ಮಾಡಿದರೆ. ಹಾಗಾಗಿ ಅವರಿಗೆ ಬಾಯ್ಲ್ಡ್ ರೈಸ್ ಮಾಡಿರೋದು, ಇವರು ಊಟ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಹಾಗಾಗಿ ವೈಟ್ ರೈಸನ್ನು ಇಟ್ಟಿದ್ದೀನಿ. ಈಗ ಮತ್ತೊಂದು ಪಲ್ಯಕ್ಕೆ ತಯಾರಿ ಮಾಡ್ತಾಯಿದ್ದೀನಿ. ಬೇಗ ಬೇಗ ಒಂದು ಪಲ್ಯವನ್ನು ಮಾಡಿ ಸಾಂಬಾರಾಗಿರುತ್ತೆ, ಮೊಸರಿರುತ್ತೆ. ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮೂರು ಕ್ಯಾಪ್ಸಿಕಮ್ಮು, ಮೂರು ಏನು ಚಿಲ್ಲಿ ಅಂದರೆ ಇದಕ್ಕೆ ಬರುತ್ತಲ್ಲ, ಬಜೆ ಮಾಡೋದಕ್ಕೆ ಬರುತ್ತಲ್ಲ ಆ ಮೆಣಸು ಮೂರು ಮೂರನ್ನು ತಗೊಂಡಿದ್ದೀನಿ. ಮೀಡಿಯಮ್ ಸೈಜು ಇದು ಮೂರು, ಅದು ಮೂರನ್ನು. ಈಗ ಪಟ ಪಟ ಒಂದು ಒಗ್ಗರಣೆ ಹಾಕಿ ಇದರೊಂದು ಪಲ್ಯ ಮಾಡಿಬಿಟ್ಟು ಸಮೃದ್ಧಿ ಕರ್ಕೊಂಡು ಬರೋದಕ್ಕೆ ಹೋಗಬೇಕು. ಪಲ್ಯಕ್ಕೆ ಇಲ್ಲೊಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೊದಲು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಸಾಸಿವೆ ಸಿಡಿಯೋಕೆ ಸ್ಟಾರ್ಟ್ ಆಗಿದೆ. ಒಂದು ಚಮಚದಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಉದ್ದಿನಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂತೆ ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕಿದ್ದೀನಿ. ಇದಕ್ಕೆ ಈಗ ಒಂದು ಎರಡು ಮೂರು ಚಿಟಿಕೆ ಆಗುವಷ್ಟು ಇಂಗನ್ನು ಕೂಡ ಸೇರಿಸಿದ್ದೀನಿ. ಜೊತೆಗೆ ಕರಿಬೇವು ಒಂದೆರಡು, ಇದು ಅಂದರೆ ಒಂದು ಹದಿನೈದು ಇಪ್ಪತ್ತು ಎಸಳು ಆಗುವಷ್ಟು ಕರಿಬೇವು. ಇದಿಷ್ಟೇ ಅರೋಮಾಕ್ಕೆ ಅಥವಾ ಒಂದು ಫ್ಲೇವರ್ ಬರುತ್ತೆ ಪರಿಮಳ, ಅದಕ್ಕೋಸ್ಕರ ಉಪಯೋಗಿಸ್ತಾ ಇರುವಂಥದ್ದು. ಈಗ ಇಲ್ಲೆಲ್ಲ ಆಗಿದ್ದೆ, ಅಂದರೆ ಜೀರಿಗೆ ಎಲ್ಲ ಸಿಡಿದಿದ್ದೆ. ಈಗ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿಯನ್ನು ಸೇರಿಸಿದ್ದೀನಿ. ಅಂದರೆ ಕೊಬ್ಬರಿ ಎಲ್ಲ ತೆಂಗಿನಕಾಯಿ ತುರಿಯೋದು. ಅದಕ್ಕೆ ಒಂದು ಅರ್ಧ ಚಮಚ, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಉಪಯೋಗಿಸಿರುವಂಥದ್ದು ಸಾಣಿಕಟ್ಟ ಉಪ್ಪು. ಜೊತೆಗೆ ಅರಿಶಿಣ ಒಂದು ಕಾಲು ಚಮಚ, ಕಾಲು ಟೀ ಸ್ಪೂನು, ಮತ್ತು ದೊಡ್ಡ ಚಮಚದಲ್ಲೆಲ್ಲ ಹಾಕಿರೋದು, ಚಿಕ್ಕ ಸ್ಪೂನಲ್ಲಿ ಉಪಯೋಗಿಸಿರೋದು. ಇದನ್ನು ಒಮ್ಮೆ ಹೀಗೆ ಮಾಡ್ಕೊಳ್ಳಿ. ಈ ಸೀಸನ್ನಲ್ಲಿ ಈಗ ಹೀಗೆ ಮಾಡಬೇಕಂತ ಇಲ್ಲ, ಈಗ ವೆದರ್ ತಂಪಿರೋದ್ರಿಂದ ಸಂಜೆ ಆಗೋವರೆಗೆ ಇದು ಕಸರಾಗಲ್ಲ. ಇಲ್ಲ ನಾರ್ಮಲ್ ನಾವು ಸಮರಲ್ಲಾದರೆ ಹೀಗೆ ಮಾಡಿಕೊಂಡಾಗ ಬೇಗ ಕಾಯಿ ತುರಿ ಕಸರಾಗಲ್ಲ, ಸೊ ಹಾಳಾಗಲ್ಲ ಮಾಡಿರುವಂತಹ ಅಡುಗೆ. ಇದನ್ನು ಸ್ವಲ್ಪ ಒಂದು ನಿಮಿಷ ಹೀಗೆ ಹುರ್ಕೊಂಡು ಈಗ ಕಟ್ ಮಾಡಿಟ್ಕೊಂಡಿರುವಂಥ ಕ್ಯಾಪ್ಸಿಕಮ್ಮು ಮತ್ತು ಚಿಲ್ಲಿ ಎರಡನ್ನು ಹಾಕಿಬಿಡೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಮತ್ತೇನು ಹಾಕುವ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದೆರಡು ಚಮಚ ಆಗುವಷ್ಟು ನೀರನ್ನು ಹಾಕಿದ್ದೀನಿ, ತಳ ಹಿಡಿಬಾರ್ದಂತ. ತುಂಬ ನೀರು ಕುಡಿದು ಇದಾಗಬಾರ್ದು, ಅದ್ರ ಇದರಲ್ಲೇ ಬೇಯಬೇಕು. ಅದಕ್ಕೋಸ್ಕರ ಇದನ್ನು ಮುಚ್ಚಿ ಬೇಯಿಸ್ಬಿಡೋಣ. ದಪ್ಪ ತಳದ ಪಾತ್ರೆ ಉಪಯೋಗಿಸಿದಾಗ ನೀರನ್ನು ಕಡಿಮೆ ಹಾಕಿದ್ರು ಕೂಡ ಸಾಕಾಗತ್ತೆ. ಇದನ್ನು ಮುಚ್ಚಿ ಬೇಯಿಸಿದ್ರೆ ಐದು ನಿಮಿಷದಲ್ಲಿ ಪಲ್ಯ ರೆಡಿ ಇರುತ್ತೆ.
ನೋಡಿ ಇಲ್ಲಿ ಈಗ ಇದು ರೆಡಿಯಾಗಿದೆ. ಒಂದು ಫೈವ್ ಟು ಸೆವೆನ್ ಮಿನಿಟ್ಸಲ್ಲಿ ರೆಡಿಯಾಗಿದೆ. ನೋಡಿ ಹೇಗೆ ಹುಳಿ ಹುಳಿಯಾಗಿರುವಂಥ ಪುಳಿಯ ರೆಡಿ ಅಂತ. ಖಾರಕ್ಕೆ ಅಂತ ಸಪ್ರೇಟ್ ಹಾಕಿಲ್ಲ, ಇದು ಬಜ್ಜಿ ಮೆಣಸೇನಿತ್ತು ಅದು ತುಂಬ ಖಾರ ಇದೆ, ಅದಕ್ಕೋಸ್ಕರ ಮತ್ತೇನು ಹಾಕಿಲ್ಲ. ಈಗ ಹೋಗಿ ಮೊದಲು ಕರ್ಡನ್ನು ತರಬೇಕು. ಟೈಮ್ ಆಗಿಬಿಡ್ತು, ಟ್ವೆಲ್ ತರ್ಟಿಗೆ ಬಂತು. ಇವರು ಬರ್ತೀನಿ ಅಂತ ಹೇಳಿದ್ದಾರೆ ಸ್ಕೂಲಿಗೆ. ಸಮೃದ್ಧಿಗೆ ಅಪ್ಪ ಬಂದರೆ ಖುಷಿ, ಹಾಗಾಗಿ ಫಸ್ಟ್ ಅವ್ರು ಬರೋದ್ರೊಳಗೆ ಹೋಗಿ ಮೊಸರನ್ನ ತಗೊಬರ್ತೀನಿ, ಮತ್ತೆ ನೋಡೋಣ. ಆಲ್ರೆಡಿ ಟ್ವೆಲ್ ತರ್ಟಿ ಆಗಿದೆ. ಮೇ ಬಿ ಆಚೆಗೆ ಬಿಟ್ಟು ಮೈನಸ್ ಒನ್ನಿಗೆ ಹೋಗಿದೆ. ಅವ್ರು ಮೇ ಬಿ ಬರ್ತಾ ಇರಬೇಕು. ಪಾರ್ಕಿಂಗ್ ಎಲ್ಲ ಮಾಡ್ಬಿಡ್ತೀನಿ. ಡೋರನ್ನು ಲಾಕ್ ಕೂಡ ಮಾಡಿಲ್ಲ, ಹಾಗೆ ಎಳೆದ್ಬಿಟ್ಟು ಹೋಗ್ತಾ ಇದ್ದೀನಿ ಶಾಪಿಗೆ. ಗ್ರೌಂಡ್ ಇಲ್ಲಿ ಮೈನಸ್ ಒನ್ನಲ್ಲೇ ಶಾಪ್ ಇದೆ. ಈಗ ನಮ್ಮ ಪ್ರಯಾಣ ಹೊಂಡ ಸಮೃದ್ಧಿಯನ್ನು ಕರೆದುಕೊಂಡು ಬರುವುದಕ್ಕೆ. ಹೇಳಿದ್ರೆ ಹೆಂಗೆ ಅನಿಸ್ತಾ ಇತ್ತು ಫಸ್ಟ್ ಸ್ಲ್ಯಾಬು? ಈಗ ನಿಜವಾದ ನಮ್ಮ ಉಳಿಯುವಂಥ ಜಾಗದ ಇದು ಶುರುವಾಗ್ತಾ ಇದ್ದು.
ಫಸ್ಟ್ ಹಾಂ ಸ್ಲ್ಯಾಬ್ ಆಗ್ತಾ ಇದ್ದೆ.
ಸ್ಲ್ಯಾಬ್ ಫಸ್ಟ್ ಅಲ್ವಾ?
ಸ್ಲ್ಯಾಬೇ ಪೂಜೆ ಗೀಜೆ ಮಾಡಿ
ಹಾಂ
ಶುರು ಮಾಡಿದ್ದೆ. ಎಲ್ಲ ಎಂತೆಂಥದ್ದು ಹೇಳಿ ಪೈಪಿಗೆ ಹಾಕಿ.
ಹಾಂ ಎಲೆಕ್ಟ್ರಿಷಿಯನು ಕಟ್ಟಿ ಅನ್ಸಲ್ಲವ.
ಹೌದು, ಎಲ್ಲದೂ ಗೊತ್ತಿರಕಾಗ್ತದೆ.
ಈ ಮನೆ ಕಟ್ಟಿ ಮುಗಿಯಲ್ದ್ರೆ ಸುಮಾರು ನಾಲೆಜ್ ಬಂತು.
ಅಟ್ಲೀಸ್ಟ್ ಎಂತೆಂತಕ್ಕೆ ಎಂತೆಂತಕ್ಕೆ ಯೂಸ್ ಮಾಡ್ತಾ ಎಂತೆಂತ ಇದ್ದು ಒಳಗಾರು ಗೊತ್ತಾಗ್ತದೆ.
ಹಾಂ, ಅಂತ ಲೆಫ್ಟ್ ಸಿಗ್ನಲ್ ಇದೆ.
ಇವತ್ತು ಸ್ವಲ್ಪ ಮಳೆ
ಹಾಂ
ವಾತಾವರಣ ಸ್ವಲ್ಪ ನಿನ್ನೆಕ್ಕಿಂತ ಸ್ವಲ್ಪ ಬಿಸಿಲು ಬಂದು
ಹಾಂ, ಬೆಳಿಗ್ಗೆ ಒಂದ್ಸಲ ಬಿಸಿಲು ಬಂತು.
ಒಂದು ಎರಡು ಸತಿ. ನಿನ್ನೆ ಪೂರ್ತಿ ಮೋಡನೇ ಇತ್ತು ಬೆಳಗ್ಗೆ ಸತಿ.
ಹ್ಞೂ
ಎರಡು ಎರಡೂವರೆ ಅವರ್ ಸ್ವಲ್ಪ ನಡೆದ್ಬಿಟ್ರೆ
ಅಲ್ಲ, ಮತ್ತೊಂದು ಎರಡು ತಾಸು,
ಹ್ಞೂ
ಮತ್ತೊಂದು ಎರಡು ತಾಸು ಇದಿರೋದು.
ಹಾಂ ಅದೇ ತೊಂದರೆ ಇಲ್ಲ, ಅದಾದ್ಮೇಲೆ ಅಷ್ಟೇ. ಇದು ಗ್ರೌಂಡಲ್ಲಿ ಅಂದರೆ ಆ ಗ್ರೌಂಡಲ್ಲಿ ಹಿಂಗೆ ಮೌಲ್ಡಿಂಗ್ ಟೈಪ್ ಆಗ್ತದಿಲ್ಲ.
ಹಾಂ, ಸುಮ್ಮನೆ ತಂದ್ರೆ ಆತ.
ಗ್ರೌಂಡಲ್ಲಿ ಬೆಡ್ ಆಗ್ತವೆ, ಒಂದು ಕಡೆಗೆ ಪಿಲ್ಲರ್ ಹಾಕ್ಕೊಂಡು ಇದು ಮಾಡ್ಬಿಡ್ತು ಅಷ್ಟೇ. ಇದನ್ನ ಹಾಕಿದ್ದೆ ಒಂದು ಸೈಡ್ ಬೀಮಿಗೆ ಹಾಕಿದ್ದೆ, ಪ್ಲಿಂತ್ ಹೇಳೋದು, ಪ್ಲಿಂತ್ ಮಾಡ್ತು, ಪ್ಲಿಂತಿಗೆ ಅದು.
ಹ್ಞೂ ಹ್ಞೂ ಹ್ಞೂ
ಆದರೆ ಇದು ಫುಲ್ ಥಿಕ್ನೆಸ್ ಆದರೆ ಅದನ್ನೆಲ್ಲ ಇವೇ ಹಾಕಿದ್ವಲ್ಲ.
ಹಾಂ, ಇದೆ ಗ್ಯಾಂಗ್ ನೋವಾಗ
ಗ್ಯಾಂಗ್ನೋ ಬಂದಿಲ್ಲ ಅಲ್ಲಿ. ಗ್ಯಾಂಗ್ನೋ ಫಸ್ಟ್ ಬಂದಿದ್ದೆ, ಬೆಡ್ ಹಾಕಲ್ಲ, ಅದಾದಮೇಲೆ ಈಗಲೇ ಬರ್ತಾರೆ.
ಇಲ್ಲ ಅದೇ ಅಲ್ಲ, ಈಗಿನ ಫೀಲಿಂಗೇ ಬೇರೆ ಹೇಳಿ. ಒಂದು ಮನೆ ಬಗ್ಗೆ ಎದ್ದೋಳೀಗ
ಹಾಂ, ಕಂಟಿನ್ಯೂ ಆಗ್ತಾ ಇದ್ವಿ.
<laughs> ಕಂಟಿನ್ಯೂ ಆಗ್ತಾ ಇದ್ದವಳ ಈಗ ಫಸ್ಟ್ ಫ್ಲೋರ್ ನಾವು ಉಳಿಯೋದಾಗೋದಕ್ಕೆ ಫೀಲಿಂಗ್ ಸ್ವಲ್ಪ ಜಾಸ್ತಿ ಇರ್ತವಳು.
ಹ್ಮ್.
ಎಮೋಷನಲ್ ಅಟ್ಯಾಚ್ಮೆಂಟ್ ಹೇಳಿದ್ರೆ ನೆಗ್ಗಾಡ್ಬಿಡ್ತರು. ನೋ ಕಮೆಂಟ್ಸ್. ಇನ್ನು ಮೌಲ್ಡ್ ಹಾಕಿ ಮುಗ್ದಿಲ್ಲ, ಎರಡು ಗಂಟೆ ಆಯಿತು. ಆದರೆ ಬಚಾವ್ ಅಂದರೆ ಮಳೆ ಸ್ಟಾರ್ಟ್ ಆಯಿತು ಈಗ ಜಸ್ಟ್. ನೀವು ನೋಡ್ಬೋದು ರೋಡೆಲ್ಲ ಜಸ್ಟ್ ಒದ್ದೆ ಆಗಿದೆ. ಗೊತ್ತಿಲ್ಲ, ಇರ ಬರೋ ದೇವ್ರಿಗೆ ಹರಕೆ ಹೇಳ್ಕೊಂಡು ಬಾ ನಿತ್ರೆ ಸಾಕು. ಆದ್ರೆ ಈಗ ಆ ಕಡೆಯಿಂದ ಬರ್ತಾ ಇದೆ, ಫಸ್ಟ್ ಈ ಕಡೆಯಿಂದ ಸ್ಟಾರ್ಟ್ ಆಯಿತು, ಆದ್ರೆ ಈಗ ಸ್ಟಾಪ್ ಆಗಲ್ಲ, ಆ ಕಡೆಯಿಂದ ಬರ್ತಾ ಇದೆ, ಏನೋ ಗೊತ್ತಿಲ್ಲ. ಇಲ್ಲಿಗೆ ನಿತ್ರೆ ಸಾಕಪ್ಪ. ನಾವು ಮೌಲ್ಡೊಂದು ಹಾಕಿ ಅದನ್ನು ಮುಗಿದು ಒಂದೆರಡು ತಾಸು ಮಳೆ ಬರದೇ ಇದ್ರೆ ಸ್ವಂತ ಮನೆ ಎಲ್ಲ ಮುಗಿಯೋವರೆಗೆ ಹೀಗೆ. ಮುಗಿದ ಮೇಲೆ ಮತ್ತೊಂದು ರೀತಿ ಇರುತ್ತೆ, ಯಾಕೆಂದರೆ ರೆಸ್ಪಾನ್ಸಿಬಿಲಿಟಿ ಅಷ್ಟೇ ಇರುತ್ತೆ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ದೇವ್ರೆ ಮಳೆಯೊಂದು ಬಾರದೇ ಇರಲಿ ಜೋರಾಗಿ ಅಷ್ಟೇ. ಈಗ ದೇವ ಜಸ್ಟ್ ಮೌಲ್ಡ್ ಹಾಕಿ ಮುಗ್ದಿದೆ, ಆ ಕಡೆಯಿಂದ ಮಳೆ ಬರ್ತಾ ಇದೆ, ಈ ಕಡೆಯಿಂದ ಜೋರಾಗಿ ಮಳೆ ಬರ್ತಾ ಇದೆ. ಗೊತ್ತಿಲ್ಲ, ತಾಡ್ಪಾಲೆಲ್ಲ ಇದೆ, ಹಾಕ್ತೀವಿ ಅಂತ ಹೇಳಿದ್ದಾರೆ. ದೇವ ಅಲ್ಲಿಗೆ ಸ್ಟಾಪ್ ಆದ್ರೂ ಸಾಕು. ಕೆಲವೊಂದು ದಿವಸ ಅಷ್ಟೇ ಹುಯ್ಯತ್ತೆ, ಈ ಕಡೆ ಬರಲ್ಲ. ಹಾಗೇನಾದರೂ ಆದರೆ ಅಷ್ಟೇ ಸಾಕು. ಈ ಕಡೆ ಎಷ್ಟಂದ್ರೆ ಇಲ್ಲಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಕಾಣಿಸುತ್ತೆ. ಆ್ಯಕ್ಚುಲಿ ಏನೂ ಕಾಣಿಸ್ತಾ ಇಲ್ಲ ಈಗ. ಇಲ್ಲಿ ಕಾಣಿಸ್ತಾ ಇರೋದು ಬೇರೆ, ಇನ್ನೊಂದ್ಸತಿ ನೋಡಿ ಆ ಕಡೆ ಫುಲ್ಲು ಮಳೆ. ನೋಡಿ ಯಾವ ಪರಿ ಮಳೆ ಬರ್ತಾ ಇದೆ ಅಂದ್ರೆ ದೇವಾ ನೀನೇ ಕಾಪಾಡು ಅಂತ ಹೇಳೋದಷ್ಟೇ.
ದೇವರ ಅನುಗ್ರಹದಿಂದ ನಮಗೇನು ತೊಂದರೆ ಆಗಿಲ್ಲ. ಮಳೆ ನಮ್ಮ ಏನು ಮನೆ ಕಟ್ತಾ ಇದ್ವಲ್ಲ, ಅಲ್ಲಿ ಒಂದು ಸ್ವಲ್ಪ ಜಾಗದಲ್ಲಿ ಜಸ್ಟ್ ತುಂತುರು ಅಷ್ಟೇ ಬಂದು ಹೋಯಿತು. ಯಾವ ಕೈ ಬಿಟ್ಟರು ಅಥವಾ ಯಾರೇ ಕೈ ಬಿಟ್ಟರು ದೇವರು ನಮ್ಮನ್ನು ಕಾಯ್ತಾ ಇರ್ತಾರೆ. ನಂಬಿದ ದೇವರು ಎಂದು ಕೈ ಬಿಡಲ್ಲ. ಇದೊಂದು ಪುಟ್ಟ ಅನುಭವ. ಹೀಗೆ ಎಷ್ಟೆಷ್ಟೋ ಅನುಭವಗಳು ನಮ್ಮ ಜೀವನದಲ್ಲಿ ನಡೆಯುತ್ತೆ. ಸೊ ದೇವರು ಎಂದಿದ್ದರೂ ನಮಗೆ ಪಾಸಿಟಿವ್ ಥಿಂಕಿಂಗಿಗೆ, ಪಾಸಿಟಿವ್ ವೇಗೆ ಯಾರೇ ಕೈ ಬಿಟ್ಟರೂ ಕೂಡ ನಮ್ಮನ್ನು ಕೈ ಹಿಡಿದಿರುವಂಥವರು ದೇವರು ಅನ್ನೋದಷ್ಟೇ ನಮ್ಮ ನಂಬಿಕೆ. ಈಗ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು moulding days. ದಿನೊಂದೇ ದಿನ ಒಂದೆರಡು ವಿಡಿಯೋವನ್ನು ಮಾಡ್ಕೊಂಡು ಬಂದಿದ್ದಾರೆ ಇವರು. ಇಲ್ಲಿ ನೋಡ್ಬೋದು, ಕೆಳಗಡೆ ಇದು ಮಾಡಿ ಮೇಲ್ಗಡೆ ತರ್ತಾ ಇರುವಂಥದ್ದು. ನಾವು ರೆಡಿಮೇಡ್ ಕಾಂಕ್ರೀಟ್ ಮಿಕ್ಸನ್ನು ಯೂಸ್ ಮಾಡಿಲ್ಲ, ನಮ್ಮ ಈ ಮ್ಯಾನ್ ಪವರನ್ನು ಯೂಸ್ ಮಾಡಿ ನಾವು ಇಲ್ಲಿ ಸ್ಲ್ಯಾಬಿಗೆ ಸಿಮೆಂಟನ್ನು ಹಾಕಿರುವಂಥದ್ದು. ನಾವು ರೆಡಿಮೇಡ್ ಮಿಕ್ಸ್ ಯೂಸ್ ಮಾಡೋದಿದ್ದರೆ ನಿಯರ್ ಬೈ ಇತ್ತು, ವಿದಿನ್ ಫ್ಯೂ ಹಂಡ್ರೆಡ್ ಮೀಟರ್ಸಲ್ಲೇ ಇತ್ತು. ಬಟ್ ಅದು ಬೇಡ ಅನ್ನೋದು ಎಲ್ಲರ ಅಭಿಪ್ರಾಯ ಇತ್ತು ಕೂಡ, ಹಾಗಾಗಿ ಅದಕ್ಕೆ ಹೋಗಿಲ್ಲ ನಾವು. ಸೊ ಮ್ಯಾನ್ ಪವರ್ ಯೂಸ್ ಮಾಡಿ ಇಲ್ಲಿ ಮಾಡ್ತಾ ಇದ್ದಾರೆ.
ಹಿಂದಿನ ದಿವಸ ಕೂಡ ಎಲೆಕ್ಟ್ರಿಕಲ್ ವರ್ಕ್ ರಾತ್ರಿ ಟೆನ್ ಓ ಕ್ಲಾಕ್ವರೆಗೆ ನಡೆದಿದೆ. ಇದು ನೆಕ್ಸ್ಟ್ ಟೈಮ್ ಮೌಲ್ಡ್ ಹಾಕೋದಕ್ಕೆ ಇದು ಮಾಡ್ತಾ ಇರುವುದು. ಸೊ ಮೌಲ್ಡ್ ಹಾಕೋದಕ್ಕಿಂತ ಮೊದಲೇ ನಮಗೆ ಎಲೆಕ್ಟ್ರಿಕಲ್ ವೈರ್ಸ್ ಎಲ್ಲೆಲ್ಲಿ ಬರುತ್ತೋ ಅಲ್ಲಿ ಪೈಪ್ ಹಾಕ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ನಿನ್ನೆ ನಮ್ಮ ಮನಸ್ಥಿತಿ ಹೇಗಿತ್ತು ಅನ್ನೋದನ್ನು ನೀವು ನೋಡಿದ್ರಿ. ನೀವು ಕೂಡ ಮನೆ ಕಟ್ಟೋರಾಗಿದ್ದಲ್ಲಿ ಫಸ್ಟ್ ಆಫ್ ಆಲ್ ನೀವು ಸ್ಟ್ರಾಂಗ್ ಆಗಬೇಕು. ನಿಮಗೆ ನನ್ನ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಮುಂದೆ ಇಂಥ ವ್ಲಾಗ್ಗಳು ಬರ್ತಾ ಹೋಗುತ್ತೆ. Thanks for watching.